ಇನ್ನು vinay kulkarni ಸಹ ಕ್ಷೇತ್ರದಲ್ಲಿ ಅಬ್ಬರದ ಪ್ರಚಾರ ಮಾಡ್ತಾ ಇದ್ದಾರೆ. ಇವತ್ತು ಹಾವೇರಿ ಜಿಲ್ಲೆಯ ಶಿಗ್ಗಾವಿ, ಸವಣೂರು ವಿಧಾನಸಭಾ ಕ್ಷೇತ್ರದ ತಡಸ, ದುಂಡಿಸಿ ಸೇರಿದಂತೆ ವಿವಿಧ ಗ್ರಾಮಗಳಿಗೆ ಭೇಟಿ ಕೊಟ್ಟು vinay kulkarni ಜನರ ಮನ ಗೆಲ್ಲೋ ಕೆಲಸ ಮಾಡ್ತಿದ್ದಾರೆ. ಪ್ರಚಾರದುದ್ದಕ್ಕೂ ನೂರಾರು ಕಾರ್ಯಕರ್ತರು ಸಾಥ್ ಕೊಟ್ಟಿದ್ದು ಗೆಲ್ಲೋ ವಿಶ್ವಾಸ ಹೊರಹೊಮ್ಮಿದೆ.
ಏನ್ ಮೋದಿ ಬಂದಿಂದ ಅದು ಲೈಟಿಂಗ್ ಕಂಬ? ಈ ರಸ್ತೆ ಏನು ಮೋದಿ ಬಂದಿಂದ ಆತ, ಏನ್ ಜೋಶಿ ಬಂದಿಂದ ಆತ? ಇವೆಲ್ಲ ಬಸ್ ಅಡ್ಡಾಡಕತ್ತ, ಅವ್ರು ಬಂದಿದ್ದ ಬಸ್ ಅಡ್ಡಾಡತ್ತ. ನಿಮ್ಮೂರಿಗೆ ಬಸ್ನಾಗ ನೀವು ರೈಲ್ವೆದಾಗ ಹೆಂಗ್ ಅಡ್ಡಾಡಕತ್ತೀರಿ? ವಿಮಾನ ಯಾರಿಂದ ಆಗತ್ತಿ? ಏನ್ ಇವತ್ತು ಮೋದಿ ಬಂದಿಂದ ನಮ್ಮ ಎಲ್ಲ ದೇಶದಾಗ ವಿಮಾನ ಅಡ್ಡಾಡಕತ್ತನ? ನಿಮ್ಮ ಊರಾಗ ಸಾಲಿ, ದವಾಖಾನಿ, ಯಾವ ಇಂಡಸ್ಟ್ರಿಗಳು ನಮ್ಮ ಹುಬ್ಬಳ್ಳಿ ಧಾರವಾಡದಾಗ ಇಷ್ಟು ದೊಡ್ಡ ಇಂಡಸ್ಟ್ರಿಗಳು ಡೆವಲಪ್ ಆದ್ರ ಇವ್ರ ಕಾಲದಾಗ ಒಂದ್ ತೋರ್ಸ್ರಿ, ಒಂದ್ ತೋರ್ಸನ್ ಅವ್ರಿಗೆ. ಸಮೀಪ 2300 ಚಿಲ್ಲರ ಡ್ಯಾಮ್ಗಳದಾವ ಭಾರತದಾಗ. ಭಾರತ ದೇಶದಾಗ 2300 ಚಿಲ್ಲರ ಡ್ಯಾಮ್ಗಳದಾವ. 2300 ಚಿಲ್ಲರ ಡ್ಯಾಮ್ಗಳ ಒಂದು ಡ್ಯಾಮ್ ನೀವು ಕಟ್ಟಿ ತೋರ್ಸ್ರಿ, ಉದಾಹರಣೆ ತೋರ್ಸ್ರಿ. ಈ ದೇಶದ ದೊಡ್ಡ ದುರಂತ ಇದೆ ಬಂಧುಗಳೇ. ನಾ ಹೇಳೋದು ಯಾವ್ದು ಅಸತ್ಯ ಅಲ್ಲ, ಸತ್ಯದ ಮಾತಾಡ್ತೇನೆ ನಾ. vinay kulkarni ಮಾತಾಡೋದ ಹೌದು ಅಲ್ಲ ಅಂತ ಆಮ್ಯಾಗ ಒಂದ್ಸಲ ವಿಚಾರ ಮಾಡ್ರಿ. 70 ವರ್ಷ congress ಏನ್ ಮಾಡ್ತಂತಾರ ನಾಚಿಕೆಡಿಗಳು ಇವ್ರು. ಈ ಪ್ರಹ್ಲಾದ್ ಜೋಶಿನ ಸಾಲಿ ಕಲಿಸಿ ಚಂದನ ಅರ್ಬಿ ಹಾಕೊಳಕ್ ಅನ್ಸವ್ರ congress ಪಕ್ಷದವ್ರು ಅನ್ನೋದು ಹೇಳಕ್. ಯಾರು ಇವ್ ಪ್ರಹ್ಲಾದ್ ಜೋಶಿ ಬಂದಿದ್ದು ನಿಮ್ಮ ಊರನ್ನ ಲೈಟಿಂಗ್ ಕಂಬ ಆಗ್ಯಾವ ಏನಾರ? ಏನ್ ಮೋದಿ ಬಂದಿಂದ ಅದು ಲೈಟಿಂಗ್ ಕಂಬ? ಈ ರಸ್ತೆ ಮೋದಿ ಬಂದಿಂದ ಅಥವಾ?